ಫೋಟೋ ತೆಗಿತಾನೆ ಇದನ್ನೇ. ಅಲ್ಲಲ್ಲ, ಆಡಿ ಇದು ತೆಗಿತಾನೆ. ಒಂದು ಗ್ರೂಪ್ ಐತೆ, 50,000 ಜನ ಗ್ರೂಪ್ ಐತೆ, ಎಲ್ಲ ಕಳ್ಸ್ಬಿಡ್ತೀನಿ.
ಅಲ್ಲ, ಲಿಂಕ್ ಕಳಿಸ್ತೀವಿ, ಲಿಂಕ್ ಅಲ್ವಲ್ಲ.
ಲಿಂಕ್ ಹೋದ್ರೂ ಇದು ಫೋಟೋನ ಹೋದ್ರೆ
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ವಿಜಯ ರಾಘವ, VGB news Vishwaguru Bharatha news ವತಿಯಿಂದ. ನಾನಿವತ್ತು ಬೆಂಗಳೂರಿನ ಮಹಾಲಕ್ಷ್ಮಿ ಲೇಔಟ್ ಇಲ್ಲಿ ಇರುವಂತಹ ರಾಣಿ ಅಬ್ಬಕ್ಕ ಗ್ರೌಂಡ್ಸ್ ಅಲ್ಲಿ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಾ, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಮತ್ತು ಶ್ರೀ ಮಹಾಲಕ್ಷ್ಮಿ ಎಜುಕೇಶನ್ ಟ್ರಸ್ಟ್ ವತಿಯಿಂದ ಒಂದು ದೊಡ್ಡ ಕಾರ್ಯಕ್ರಮ ಜರುಗ್ತಾ ಇದೆ. ತ್ರಯೋದಶ ಲಕ್ಷ ಶ್ರೀ ರಾಮತಾರಕ ಮಹಾಯಾಗ ಈ ಒಂದು ದೊಡ್ಡ ಕಾರ್ಯಕ್ರಮ ಇಲ್ಲಿ ಜರುಗ್ತಾ ಇದೆ. ನನ್ನ ಜೊತೆಗೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಪದಾಧಿಕಾರಿಗಳಲ್ಲಿ ಒಬ್ಬರಾಗಿರುವಂತಹ ರವಿ ಸರ್ ಜೊತೆಗಿದ್ದಾರೆ. ಸೊ ಇವತ್ತು ಏನು ಕಾರ್ಯಕ್ರಮ ನಡೀತಾ ಇದೆ, ಇದು ಯಾವ ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮ ಜರುಗ್ತಾ ಇದೆ ಅನ್ನೋದ್ರ ಸುಲಭವಾಗಿ ಅವ್ರು ನಮಗೆ ವಿಚಾರ ತಿಳಿಸ್ಕೊಡ್ಬೇಕು ಅನ್ನೋ ದೃಷ್ಟಿಯಿಂದ ನಾನು ಸರ್ನ ಜೊತೆಗೆ ನಿಲ್ಲಿಸ್ಕೊಂಡಿದ್ದೀನಿ. ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ತಾ ಇವತ್ತಿನ ಕಾರ್ಯಕ್ರಮದ ಉದ್ದೇಶ ಕೂಡ ಜನಕ್ಕೆ ತಿಳಿಸ್ಕೊಡ್ಬೇಕು ಅಂತ ಕೇಳ್ಕೊಳ್ತೀನಿ.
ನನ್ನ ಹೆಸರು ರವಿಕುಮಾರ್ ಅಂತ. ನಾನು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಆರ್ಗನೈಸಿಂಗ್ ಸೆಕ್ರೆಟರಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ಇವತ್ತು ಹಾಗೂ ನಾಳೆ 2 ದಿನಗಳ ಕಾಲ ನಮ್ಮ ಅಯೋಧ್ಯೆಯಲ್ಲಿ ರಾಮ ಪ್ರತಿಷ್ಠಾಪನೆ ಆಗ್ತಾ ಇರೋದು ಎಲ್ಲರಿಗೂ ಒಂದು ಖುಷಿ ಕೊಡುವ ವಿಚಾರ. ಅದಲ್ಲದೆ ಈಗ ನಮ್ಮ ಹಿಂದೂ ಜಾಗೃತಿ ಮೂಡಿಸಲು ಹಾಗೂ ನಮ್ಮ ಹಿಂದುತ್ವ ಒಂದು ಸಂಘಟನೆ ಗಟ್ಟಿ ಮಾಡೋದು ಬಹಳ ಅವಶ್ಯಕತೆ ಆಗಿದೆ. ಇದಕ್ಕೆ ನಮ್ಮ ನರೇಂದ್ರ ಮೋದಿಜಿ ಅವರಿಗೆ ಬಹಳ ಧನ್ಯವಾದಗಳು. ಯಾಕೆ ಅಂತಂದರೆ ನಾವು 500 ವರ್ಷಗಳ ಕಾಲದಿಂದ ನಾವು ಇದನ್ನು ಎದುರು ನೋಡ್ತಾ ಇರ್ತಕ್ಕಂಥದ್ದು. ಅನೇಕ ಜನರು ಇದಕ್ಕಾಗಿ ಬಲಿದಾನ ಆಗಿರ್ತಕ್ಕಂಥ ಉದಾಹರಣೆಗಳು ನಮ್ಮ ಇದೆ. ನಮಗೆ ಇದು ನಿಜವಾಗ್ಲೂ ಪುಣ್ಯ. ಯಾಕೆ ಅಂತಂದರೆ ನಮ್ಮ ಈ ಜನ್ಮದಲ್ಲಿ ನಾವುಗಳು ಈ ಒಂದು ರಾಮನ ಪ್ರತಿಷ್ಠಾಪನೆಯನ್ನು ನಾವು ನೋಡ್ತಾ ಇರ್ತಕ್ಕಂಥದ್ದು ಬಹಳ ಒಂದು ಖುಷಿಯ ವಿಚಾರ ಆಗಿರ್ತಕ್ಕಂಥದ್ದು. ಇಲ್ಲಿ ಮಹಾಲಕ್ಷ್ಮಿ ಲೇಔಟ್ನ ಅಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಹಾಗೂ ಮಹಾಲಕ್ಷ್ಮಿ ಎಜುಕೇಷನ್ ಟ್ರಸ್ಟ್ ವತಿಯಿಂದ 2 ದಿನಗಳ ಕಾಲ ರಾಮತಾರಕ ಯಾಗವನ್ನು ನಡೆಸಲಾಗ್ತಾ ಇರತಕ್ಕಂಥದ್ದು. ಅದೇ ರೀತಿಯಾಗಿ ಸರಿಸುಮಾರು 350ರಿಂದ 400 ಪುರೋಹಿತರು ಇಲ್ಲಿ ರಾಮತಾರಕ ಜಪವನ್ನು 2 ದಿನಗಳ ಕಾಲ ಮಾಡ್ತಾ ಇರೋದು ಒಂದು ವಿಶೇಷ. ಇದರಲ್ಲಿ ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಪಾಲ್ಗೊಂಡು ಬಹಳ ಉತ್ತಮವಾಗಿ ಎಲ್ಲರೂ ವಾಲಂಟಿಯರ್ಸ್ ಬಂದು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇದು ನಮಗೆ ಬಹಳ ಒಂದು ಖುಷಿ ಕೊಡ್ತಕ್ಕಂಥ ವಿಚಾರ ಆಗಿದೆ. ಸೊ ಇದು ಹಿಂಗೆ ಮುಂದುವರಿಬೇಕು. ನಮಗೆ ಇಂತಹ ಒಂದು ಅವಕಾಶ ಸಿಕ್ಕಿದ್ದಕ್ಕೆ ನಾವು ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ವತಿಯಿಂದ ನಾವು ಧನ್ಯವಾದಗಳನ್ನು ತಿಳಿಸಿ, ಈ ದಿನ ಹಾಗೂ ನಾಳೆ ಕೂಡ ಈ ಒಂದು ಕಾರ್ಯಕ್ರಮ ಒಂದು ದೊಡ್ಡ ರೀತಿಯಲ್ಲಿ ನಮಗೆ ಚಾಲನೆಗೊಂಡು ನಡೀತಾ ಇದೆ. ಇದು ಎಲ್ಲರಿಗೂ ಒಂದು ಹಬ್ಬದ ವಾತಾವರಣ ಆಗಿದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
Thank you sir. ಮತ್ತೊಂದು ಪ್ರಶ್ನೆ ನನ್ನ ಸ್ನೇಹಿತರು, ನಮ್ಮ VGB ನ್ಯೂಸಿನ ರಿಪೋರ್ಟರ್ ಆಗಿರೋ ನಾಗೇಶ್ ಸರ್ ಕೂಡ ಕೇಳೋರಿದ್ದಾರೆ.
ಸರ್ ನಮಸ್ಕಾರ. ನೀವು ತುಂಬಾ ಅದ್ಭುತವಾಗಿ ವಿವರಣೆ ಕೊಟ್ರಿ, ತುಂಬಾ ಸಂತೋಷದ ದಾಯಕನು ನಮಗೂ ಸಹ. ಸೊ ಇದು ನೀವು ಏನ್ ಪ್ರಾಣ ಪ್ರತಿಷ್ಠಾಪನೆ ನಡೀತಾ ಇದೆ, ಇದೆಲ್ಲ ಆದ್ಮೇಲೆ ಇದೇ ತರ ನಮ್ಮ ಈ ದೇಶದ ಪ್ರತಿಯೊಬ್ಬ ಪ್ರಜೆಗೂ ಒಂದು ರಾಮ ರಾಜ್ಯ ಬರೋ ತರ ಒಂದು ಅವೇರ್ನೆಸ್ಸು, ರಾಮನ ಬಗ್ಗೆ ಏನ್ ಹೇಳಕ್ಕೆ ನೀವು ಇಷ್ಟಪಡ್ತೀರಾ?
ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಲ್ಲಿ ನಮ್ಮ ಅಧ್ಯಕ್ಷರು ಹೇಳ್ತಾ ಇದ್ದಾರೆ, ನಾವು ಪ್ರತಿ ವರ್ಷ ಈ ರಾಮ ಪುನರ್ ಪ್ರತಿಷ್ಠಾಪನೆ ಅಂಗವಾಗಿ ನಾವುಗಳು ಸಹ ಈ ರಾಮನ ಜಯಂತಿಯೋ ರಾಮನವಮಿ ನಾವು ಇದನ್ನು ಮಾಡಿ ಒಂದು ದೊಡ್ಡ ರೀತಿಯಲ್ಲಿ ಈ ಸಂಘಟನೆಯನ್ನು ಮಾಡಬೇಕು. ಸೊ ರಾಮರಾಜ್ಯ ಕಟ್ಟೋದಕ್ಕೆ ಇದೆಲ್ಲ ಒಂದು ಪೂರಕವಾಗ್ತದೆ ಅಂತ ಹೇಳ್ತಾ, ಸೊ ಇದ ಒಂದು ನಾವು ಎವ್ರಿ ವರ್ಷ ಪ್ರತಿ ವರ್ಷವೂ ನಾವು ಒಂದು ದೊಡ್ಡ ಮಟ್ಟದಲ್ಲಿ ನಮ್ಮ ಬ್ರಾಹ್ಮಣ ಮಹಾಸಭಾ ವತಿಯಿಂದ ಇಂತಹ ರಾಮರಾಜ್ಯ ಹೇಗೆ ಆಯಿತು, ಹೇಗೆ ಕಟ್ಟುವಂಥದ್ದಾಯಿತು, ಆಮೇಲೆ ಮಕ್ಕಳಿಗೆ, ಈ ಜನ್ರೇಷನ್ ಮಕ್ಕಳಿಗೆ ನಾವು ಅದು ತಿಳಿಸ್ಕೊಡಲು ಭಾಳ ಉತ್ಸುಕರಾಗಿದ್ದೇವೆ. ಇದನ್ನು ನಾವು ಇನ್ನೂ ಒಂದು 50 ವರ್ಷ ಮುಂದೆ ನಾವು ಇದನ್ನು ತಗೊಂಡೋಗೋ ಮಟ್ಟದಲ್ಲಿ ನಾವು ಕೆಲಸವನ್ನು ಮಾಡಿ ಇದನ್ನು ಪೂರೈಸ್ತೇವೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಬಯಸ್ತೇನೆ.
ಈಗ ಶ್ರೀರಾಮ ಪ್ರಭು ಧರ್ಮ ಸ್ವರೂಪ ಅವರು. ಸೊ ಆ ತರದ ಧರ್ಮ ಸ್ವರೂಪದ ಒಂದು ಗುಣ ನಮ್ಮ ಈಗಿನ ಜನರೇಷನ್ ಮಕ್ಕಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಯಾವ ತರ ಅಳವಡಿಸ್ಕೋಬೇಕು ಈಗಿನ ನಮ್ಮ ಈಗಿನ ಕಾಲದ ಮಕ್ಕಳು? ಯಾಕೆಂದ್ರೆ ಎಲ್ಲರೂ ಮಾಡ್ರನ್ ಮಾಡ್ರನ್ ಅಂತ ಹೋಗ್ತಾ ಇದ್ದಾರೆ. ಯಾಕೆಂದ್ರೆ ನಿಜವಾದ ಧರ್ಮ ಇದ್ರೆ ನೋಡಿ, ಎಷ್ಟೋ ಸಾವಿರ ವರ್ಷಗಳು ಆದ್ಮೇಲೆನು ರಾಮಚಂದ್ರ ಪ್ರಭುದು ಒಂದು ದೇವಸ್ಥಾನ ಕಟ್ಟಬೇಕು ಅಂದ ತಕ್ಷಣ ಸಾವಿರಾರು ಕೋಟಿ ದುಡ್ಡು ಕಲೆಕ್ಷನ್ ಆಯ್ತು. ಆ ತರ ಧರ್ಮ ಸ್ವರೂಪ ಆಗಿರುವಂತ ಶ್ರೀರಾಮಚಂದ್ರ ಅದರಲ್ಲಿ ಒಂದು ಗುಣ ಅಳವಡಿಸ್ಕೋಬೇಕು ಅಂದ್ರೆ ಯಾವ ಗುಣ ಅಳವಡಿಸ್ಕೋಬಹುದು ನಾವು ಈಗಿನ ನಮ್ಮ ಮಕ್ಕಳಿಗೆ? ಆ ತರ ಒಂದು ಸಂದೇಶ ಯಾವ ತರ ಕೊಡ್ತೀರಾ?
ಈ ಸಂದರ್ಭದಲ್ಲಿ ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನಮ್ಮ ಮಕ್ಕಳು, ನಮ್ಮ ಜನ್ರೇಷನ್ಗೆ ನಾವು ಪೇರೆಂಟ್ಸ್ ಆದ ನಾವುಗಳು ಅವರಿಗೆ ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡಬೇಕು. ರಾಮಾಯಣ ತೋರಿಸುವಂಥ ಕಾರ್ಯಕ್ರಮ ಆಗಿರ್ಬೋದು, ಮಹಾಭಾರತದ ಬಗ್ಗೆ ಅವರಿಗೆ ಮನವರಿಕೆ ಮಾಡುವಂಥದ್ದಾಗಿರ್ಬೋದು. ತಾವು ಇಲ್ಲಿ ನೋಡೋದಾದ್ರೆ ಇವತ್ತು ಸರಿಸುಮಾರು 50ಕ್ಕೂ ಹೆಚ್ಚು ಚಿತ್ರಗಳು ಇಲ್ಲಿ ಅಳವಡಿಸಿದೆ ರಾಮಾಯಣದ ಬಗ್ಗೆ. ಸೊ ರಾಮ ಹುಟ್ಟಿದ್ದು ಎಲ್ಲಿ, ಸೊ ರಾಮ ರಾಜ್ಯ ಕಟ್ಟಿದ್ದು ಹೇಗೆ, ಸೊ ಈ ರೀತಿಯಾಗಿ ಬಹಳ ಒಂದು ವಿಜೃಂಭಣೆಯಿಂದ ಆಗ್ತಾ ಇದೆ. ಸೊ ಮಕ್ಕಳಿಗೆ ಸಿನ್ಸಿಯಾರಿಟಿ, ಹಾನೆಸ್ಟ್ ಎರಡು ಬರಬೇಕಾಗ್ತದೆ. ಸೊ ಈ ಟೈಮಲ್ಲಿ ಅವರಿಗೆ ಬಂದರೆ ಆಮೇಲೆ ಅದರ ಉದಾಹರಣೆಗಳನ್ನ ತಗೋಬೇಕಾಗ್ತದೆ. ಈಗ ರಾಮರಾಜ್ಯ ಹೇಗಾಯಿತು, ಹೇಗೆ ಅವರು ಸಿನ್ಸಿಯರ್ ಆಗಿದ್ರು, ಹೇಗೆ ಒಂದು ಪ್ಲ್ಯಾನನ್ನು ಎಕ್ಸಿಕ್ಯೂಟಿವ್ ಮಾಡ್ತಾರೆ, ಹೇಗೆ ಒಳ್ಳೆಯ ರೀತಿಯಲ್ಲಿ ನಡ್ಕೋಬೇಕು ಅನ್ನತಕ್ಕಂಥದ್ದನ್ನು ನಾವು ಇದನ್ನು ವರ್ಷ ವರ್ಷ ಮಾಡಬೇಕು. ಮಕ್ಕಳಿಗೆ ಅವೇರ್ನೆಸ್ ಕೊಡ್ತಾ ಬರಬೇಕು. ಬಂದಾಗ ಮಾತ್ರ ನಾವು ರಾಮರಾಜ್ಯ ಕಟ್ಟಲಿಕ್ಕೆ ಆಗ್ತದೆ. ಅದಾದಾಗ ಮಾತ್ರ ನಮ್ಮ ಕಂಟ್ರಿ ಏನು ಡೆವಲಪಿಂಗ್ ಡೆವಲಪಿಂಗ್ ಅಂತ ಎಲ್ಲ ಹೇಳ್ತಾರೋ, ಡೆವಲಪ್ಡ್ ಕಂಟ್ರಿ ಆಗೋದಕ್ಕೆ ಒಂದು ಪೂರಕವಾಗ್ತದೆ. ನಮ್ಮ ಹಿಂದೂ ಸಂಘಟನೆಯು ಸಹ ಗಟ್ಟಿಯಾಗಿ ಉಳ್ಕೊಳ್ಳುತ್ತದೆ.
ಸೊ ಧನ್ಯವಾದ ಸರ್, ತುಂಬಾ ಅದ್ಭುತವಾಗಿ ಎಲ್ಲ ಒಂದು ನಮ್ಮ ಈಗಿನ ಜನರೇಷನ್ ಯಾವ ತರ ತಿದ್ಕೋಬೇಕು ಅಂತ ಒಂದು ಎರಡು ಮೂರು ಇದರಲ್ಲಿ ಹೇಳಿ ತಿಳಿಸಿದ್ರಿ. ಸೊ ತುಂಬಾ ತುಂಬಾ ಧನ್ಯವಾದ ಸರ್, ನಮಸ್ಕಾರ.